ಈಗ ಬಂದ ಮಗ?
ಹ್ಞೂ ಕಣಜ್ಜಿ, ಈಗ ಬಂದೆ. ಚೆನ್ನಾಗಿದ್ಯಾ?
ಏನು ಚಂದ, ಪರವಾಗಿಲ್ಲ. ನೀನು ಹೆಂಗಿದ್ಯವ?
ಹ್ಞೂ ಚೆನ್ನಾಗಿವ್ನಿ ಕಣಜ್ಜಿ.
ಎಲ್ಲ ಅಶೋಕ?
ಅವರು ಸಂಜೆ ಮೇಲೆ ಬರ್ತೀನಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರು, ಡ್ಯೂಟಿಗೆ ಲೇಟ್ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು.
ಸರಿ ಬಿಡು, ಒಳಗೂ ಬರ್ದಂಗೆ ಕರ್ಕ ಬಂದ್ಬಿಟ್ಟು ಒಂದು ಟೀಗೆ ಕೊಡ್ಬೇಕು ತಾನೆ, ಟೀಗೆ ಕುಡ್ದ್ಬಿಟ್ಟು ಹೋಗೋದು.
ಅಯ್ಯೋ ಕರ್ದೆ ಬನ್ನಿ ಅಂದ್ಬಿಟ್ಟು ಬರ್ತೀನಿ ಸಂಜೆ ಮೇಲೆ ಬರ್ಬೇಕಲ್ಲ ಅಂತ ಅಂದರು.
ಮಕ್ಳು ಕರ್ಕ ಬರುವೆ?
ಅಜ್ಜಿ ಅವರು ಕಾರ್ಮೆಂಟ್ಗೆ ಹೋಗಲ್ಲ ಕಣಜ್ಜಿ.
ಕಾರ್ಮೆಂಟ್ಗೆ ಹೋದವ? ಚೆನ್ನಾಗವೆ ನಿಮ್ಮ ಅತ್ತೆಲ್ಲ ಚೆನ್ನಾಗವ್ರೆವ?
ಹ್ಞೂ ಎಲ್ಲ ಚೆನ್ನಾಗವ್ರೆ. ನೀನೇನು ಕಾಯಿಲಾಗ್ಬಿಟ್ಟಿದ್ಯಲ್ಲ ಅಜ್ಜಿ, ಅಷ್ಟು ಚೆನ್ನಾಗಿದೆ.
ಅಯ್ಯೋ ಏನೋ ಮಾಡಿಯೇ, ಇನ್ನು ಇನ್ನೊಂದು ಜನ್ಮ ಹುಟ್ಟು ಬಂದಂಗೆ ಆಗದೆ ನನಗೆ. ಆಪ್ರೇಷನ್ ಮಾಡಿಸ್ಕೊಂಡಲ್ಲ.
ಹ್ಞೂ ಗೊತ್ತಾಯ್ತು, ಅದಕ್ಕೆ ಬಂದೆ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು. ಎಷ್ಟು ದಿವಸ ಆಯಿತು?
ಆಯಿತು, ತಿಂಗಳ ಮೇಲೆ ಎಂಟು ದಿವಸ ಆಯಿತು ಕಣವ.
ಹ್ಞೂ ಅಜ್ಜಿ, ನಾವೆಲ್ಲ ಬ್ಯಾಡವಾಗ್ಬಿಟ್ಟಿದ್ದಾವೆ ನಿನಗೆ. ಫೋನ್ ಮಾಡು, ನನಗೆ ಏನು ಹೇಳಿಲ್ಲ. ಆವತ್ತು ನಾನು ಇದು ಹುಣ್ಸೂರ್ಗೆ ಹೋಗಿದ್ದೆ, ಆಗ ಫಂಕ್ಷನ್ಗೆ ಸಾವಿತ್ರಜ್ಜಿ ಬಂದಿತ್ತು, ಆಗ ಹೇಳಿದ್ದು ನಿಮ್ಮ ಅಜ್ಜಿ ಹಿಂಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋದೆ ಅಂದ್ಬಿಟ್ಟು. ಯಾಕಜ್ಜಿ ಯಾವ ವಿಷಯನೂ ಹಿಂಗೆ ನಮ್ಗಿಂದ ಮುಚ್ಚಿರ್ತೀರಲ್ಲ ನೀವು, ಸರಿಯಾ ಹಿಂಗೆ? ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವಾ?
ನಿಮ್ಮ ಅವ್ವ ಹೇಳಿಲ್ವವ?
ನಾನು ಯಾರು ಫೋನ್ ಮಾಡಿರೋದು? ಅಮ್ಮಂಗೆ ನಾನು ಮಾಡೇ ಇಲ್ಲ ಫೋನ ನಾನು. ನನಗೆ ಬೇಜಾರಾಗೋಯ್ತು. ಹ್ಞೂ ಅಮ್ಮ ನಿನ್ನ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರ್ಸಿತ್ತಲ್ಲ, ಆ ವಿಷಯ ಗೊತ್ತಾದ್ಮೇಲೆ ಅಮ್ಮನಿಗೂ ನನಗೂ ನನಗೆ ಮಾತು ಇಲ್ಲ ಕತ್ತು ಇಲ್ಲ, ಒಟ್ಟಿಗೆ ಮಾತಾಡೋಕ್ಕೂ ಹೋಗಿಲ್ಲ, ನಾನು ಕೇಳೋಕ್ಕೂ ಹೋಗಿಲ್ಲ. ಯಾಕೆ ಹಿಂಗೆ ಮಾಡಿದೆ ಅಂತ ನಾನು ಕೇಳಕ್ಕೆ ಹೋಗಿಲ್ಲ ಕಣಜ್ಜಿ.
ನೋಡು ಮಗ, ನೋಡು ಯಾವ ಥರ ಬುದ್ಧಿ ಕಲ್ತಾಳೆ ನಿಮ್ಮ ಅವ್ವ ಅಂದ್ಬಿಟ್ಟು. ಮಗಳು ಮಗಳು ಅಂತ ನಾನು ಅಷ್ಟು ಮಾಡಿದ್ಕೆ ಇವತ್ತು ನನಗೇನು ಇದಾಯ್ತು ಉಪಕಾರ.
ಹ್ಞೂ ಸುಮ್ಕಿರು, ನನಗೂ ಭಾಳ ಬೇಜಾರಾಯ್ತು ಕಣಜ್ಜಿ. ಏನಾರೇ ಅಲ್ಲಿ ನಮ್ಮ ಅಮ್ಮ ಅಂದ ಬಿಟ್ಟು ನಾನು ವಹಿಸ್ಕೊಬಿಡಕ್ಕಾಗದ? ತಪ್ಪಾನೆ, ತಪ್ಪು ಯಾರು ಮಾಡಿದ್ರೇನು ತಪ್ಪೇ. ಈಗ ನಾನು ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಅಮ್ಮನ ರುದ್ರಾಶ್ರಮಕ್ಕೆ ಸೇರಿಸ್ಬಿಟ್ರೆ ನಮ್ಮಮ್ಮ ಕೂಸ್ ಕೂಸಿಂದ ನನ್ನ ಮಗಳು ಅಂತ ಒಪ್ಕೊಳ್ಳೋದ, ಹಂಗೆ ನಿನಗೂ ಬೇಜಾರಾಗದೆ. ಬುಡಜ್ಜಿ, ತಲೆಗೆಡ್ಸ್ಕೊಬೇಡ. ನಾನು ಹೋಗುವಿಲ್ಲ ಅಜ್ಜಿ, ಏನನ್ನು ಫೋನು ಮಾಡಿಲ್ಲ ನಾನು. ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟಿನಿ, ಫೋನ್ ಬರ್ದಂಗೆ ಮಾಡ್ಬಿಟ್ಟಿನಿ. ನನಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ. ನಾನು ಅದ್ರ ವಿಷಯವಾಗಿ ಮಾತಾಡೇ ಇಲ್ಲ ನಾನು. ಗೊತ್ತಾಯ್ತು ನನಗೆ, ಗೊತ್ತಾದ್ಮೇಲೆ ನಾನು ನಿನ್ನ ಫೋನ್ ಮಾಡೋಕೆ ಹೋಗಲಿಲ್ಲ, ಬೇಜಾರಾಯ್ತು. ಈಗ ಅಮ್ಮನಿಗೆ ಬೊಯ್ಯಂಗಿದ್ದದ ನಾನು? ಹಾಂ ಬೊಯ್ಯಂಗಿದ್ದದ ಹೇಳು, ನಾನು ಏನಂತ ಬೊಯ್ಯನಿ? ಬೊಯ್ಯೋದು ಬೇಡ, ಆಡೋದು ಬೇಡ ಅಂದ್ಬಿಟ್ಟು ಫೋನ್ ಬರ್ದಂಗೆ ಮಾಡ್ಕೊಂಡು ಸುಮ್ಮನೆ ನೀವು ನಾನು. ಹಂಗೂ ಇವ್ರಿಗೆ ಅಶೋಕನ್ಗೆ ಗೊತ್ತಾಗ್ಬಿಟ್ಟು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ, ನಿಮ್ಮ ಅಮ್ಮನಿಗೇನು ಗೊತ್ತಾಗಕ್ಕಿಲ್ವಾ ಹಂಗೆ ಹಿಂಗೆ ಅನ್ಕೊಂಡು ಸಖತ್ ಬೇಜಾರು ಮಾಡ್ಕೊತಿದ್ರು.
ನೋಡವ್ವ, ಹಿಂಗೆ ಮಾಡಿದ್ಲಲ್ಲ ಇವಳು, ಸರಿಯ ಮಗ, ಸರಿಯಾ ಹೇಳು. ನಾನು ಮಗಳು ಮಾಡ್ತಾಳೆ ಅನ್ಕೊ ಹೋದೆ, ಇವತ್ತು ಒಟ್ಟಿಗೆ ಸರಿಯಾಗಿ ನನಗೆ ಬುದ್ಧಿ ಕಲ್ಸಿದ್ಲು ಬಿಡು. ಅದು ಆಗೋಗಿರೋದು ಅವೆಲ್ಲ ಯಾಕೆ ಹಿಂಗೆ ನೆನ್ಸ್ಕೊಂಡು ತಲೆಗೆಡ್ಸ್ಕೋಬೇಕು ಮಗ, ಬೇಡಕನ್ ಬಿಡಪ್ಪ. ಅವೆಲ್ಲ ಮಾತಾಡಿ ಏನು ಉಪಯೋಗ ಇಲ್ಲ ಕಣ.
ಅತ್ತೆ ಎಲ್ಗೋಯ್ತು?
ಹೋಟ್ಲು ಹೋಟ್ಲು ತಕೋಗಳೆ ಕಣವ, ಹೋಟ್ಲು ತಕೋಗಳೆ.
ಚೆನ್ನಾಗಿ ಮಾಡ್ಕೊ ಹೋಯ್ತದೆ.
ಅಯ್ಯೋ ಅವ್ವ, ಚೆನ್ನಾಗಿ ಮಾಡ್ತಾಳೆ, ಆಸೆ ಮಾಡ್ತಾಳೆ ಕಣವ. ಇಲ್ದೋದು ಯಾಕೆ ಮಾತಾಡಬೇಕು, ಚೆನ್ನಾಗಿ ಆಸೆ ಮಾಡ್ತಾಳೆ. ಪಾಪ ಅವಳನ್ನ ನಾವೇನು ದೂರಂಗಿಲ್ಲ ಮಗ. ಸುಮ್ಮನೆ ಇಲ್ದೋದು ಮಾತಾಡೋದಲ್ಲ, ಮಾವಾದರೂ ಅಷ್ಟೇ, ಅವಳಾದರೂ ಅಷ್ಟೇ, ಆಮೇಲೆ ಗೋವಿಂದ ಮಾದೇವ ಅವರಾದರೂ ಅಷ್ಟೇ, ಆಸೆಯಿಂದ ನೋಡ್ಕೊತಾರೆ ಕಣವ.
ಎಲ್ಗೋಗಿದಾರೆ ಈಗ?
ವಾಸ ಮನೆ ತವವ್ರೆ ಕಣವ, ನಡಿ ನಡಿ ಹೋಗೋದು ವಾಸ ಮನೆಗೆ.
ಹೋಗಾರೆ ಸುಮ್ಕಿರಜ್ಜಿ. ಹ್ಞೂ ಹಂಗುವೆ ಮನೆಗೆ ಹೋಗ್ಬೇಕಾದ್ರೆ ಫೋನ್ ಮಾಡಿದ್ರು, ನಾನು ಬರೋಕೆ ಆಗ್ಲಿಲ್ಲ. ಹೊಸಿ ಬ್ಯುಸಿ ಇದ್ರು ಅವರು, ಅದಕ್ಕೆ ಬರೋಕ್ಕಾಗಿತ್ತಿಲ್ಲ.
ಅಯ್ಯೋ ಸಿಕ್ಕಿಲ್ಲ ಹಾಕು ಮಗ, ಸಿಕ್ಕಿಲ್ಲ ಹಾಕು. ನಾನು ನೀನು ಯಾಕೆ ಹೋಗ್ದಂಗಿದ್ಯಾ? ಅಪ್ಪನ ಮನೆ ಬಿಟ್ಬಿಟ್ಟಿದ್ದಿ ನೀನು. ಹೋಗವ ಹೋಗು. ಅಯ್ಯೋ ಯೋಗಿ ಮಾಡಿದ ಯೋಗಿಗೆ ಜೋಗಿ ತಂದಿದ್ದ ಜೋಗಿಗೆ ಅಂದಿದ್ದ ನನಗೆ ನಾವು ತಂದಿದ್ದ ದೃಷ್ಟಿ ನಾವು ಅಲ್ಲ ಹಣೆಯಲ್ಲಿ ಏನಂತ ಬರ್ಸ್ಕೊ ಬಂದಿದ್ದಾವೋ ಅದನ್ನ ನಾವಿಲ್ಲಿ ಇದು ಮಾಡ್ಕೊಳ್ಳೇಬೇಕು, ಅನ್ಭವಿಸ್ಲೇಬೇಕು. ಸರಿಯಾ? ಏನು ಮಾಡೋಕ್ಕಾಯ್ಕಿಲ್ಲ. ನನ್ನ ಹಣೆ ಬರ ಇತ್ತು, ನಾನು ಒಳ್ಳೆ ತಂದಿಲ್ಲ ಅಲ್ಲಿ. ಇಲ್ಲಿ ಬಾ ಅಂದ್ರೆ ಬರೋಕಿಲ್ಲ. ಏನಪ್ಪ ಅಂದರೆ ನಂದು ಅದೇ ಕಣ್ಮಗ, ನಾನು ಅವಳಿಗೆ ಮಾಡಂತದ ನಿಮ್ಮ ಅತ್ತೆಗೂ ನಿಮ್ಮ ಮಾವನಿಗೂ ಮಾಡಿದರೆ ಇಷ್ಟೊತ್ತಿಗೆ ನನ್ನ ಎಷ್ಟು ಚೆನ್ನಾಗಿ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳೋರು ನನ್ನ. ಇವತ್ತಿಗೂ ಕಡೆಗಂಡಿಲ್ಲ, ಇವತ್ತಿಗೂ ನನ್ನ ಬೇಕಾದಂಗೆ ನೋಡ್ಕೊತಾವ್ರೆ ಕಣವ. ಸುಮ್ಮನೆ ಇಲ್ದೋದೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ನಾನು ಆಸೆ ಪಟ್ಕೊಂಡು ಆಸೆಯಿಂದಲೇ ನೋಡ್ಕೊತಾವ್ರೆ. ಏನಪ್ಪ ಅಂದರೆ ನಾನು ಉಳಿಸ್ಕೊಳ್ಳೋ ಹೇಗೆ ಕಲ್ತ್ಕೊಂಡು ಹೋಗ್ಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ಯಾವ್ರದ್ದೇನೂ ತಪ್ಪಿಲ್ಲ. ನಾನು ಮಗಳು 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 ಅಂತ ಕೈಲಿ ಬಾಯಿಲಿ ಇದ್ದಿದ್ದೆ ನಾನು ಕೊಟ್ಟೆ ಕಣ್ ಮಗು. ಬರೋ ಬಡ್ಡಿಲಿ ಇಲ್ಲಿಗೆ ಒಂದು ಸಾವಿರ ಎರಡು ಸಾವಿರ ಮಾಡಿಬಿಟ್ಟು ಮಾಡಿದೆ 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 ಅಂತ ಇವ್ರ ಮೇಕೆ ತಾಕ್ತೆ ಹೊರ್ತು ಅವಳು ಕೊಟ್ಟರು ನಾನು ಕೊಟ್ಟೆ ಅಂತಲೂ ಹೇಳ್ತಿಲ್ಲ ನಾನು. ಹಂಗೆ ಕೊಟ್ಕೊಂಡು ಎಲ್ಲನೂ ಅಷ್ಟು ಚೆನ್ನಾಗಿ ಇದು ಮಾಡ್ಕೊಂಬಂದ್ರುವೆ ಹಾಂ ಈ ಥರ ಬುದ್ಧಿ ಕಲ್ತವ್ರಲ್ಲ ಇವರು, ಸರಿಯಾ ಇವರು ಬುದ್ಧಿ ಕಲ್ತಿರೋದು? ಹಾಂ ಇವಳು ಬಾಯಲ್ಲಿ ಮುನ್ನಾಕ ನಿಮ್ಮ ಅಪ್ಪಂದೇನು ತಪ್ಪಿಲ್ಲ ಮಗ, ಇವಳೇ ಸರಿಯಿಲ್ಲ ಕಣವ. ನನ್ನ ಹೊಟ್ಟೆ ಹುಟ್ಟೋಳೆ ಸರಿಯಿಲ್ಲ, ನನ್ನ ಹೊಟ್ಟೆ ಹುಟ್ಟೋಳೆ ಸರಿಯಿಲ್ಲ, ನನ್ನ ಈ ಕೆಲಸ ಮಾಡಿದ್ಲು. ಇರಲಿ ಇರಲಿ ಕಣ್ಮಗ, ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರು. ಹೆಂಗೋ ಚೆನ್ನಾಗಿರಲಿ, ಹಾಳಾಲಿ ಹಂಗಾಲಿ ಹಿಂಗಾಲಿ ಅಂತ ನಾನು ಸಾಪಾಕಿಲ್ಲ. ಅವಳು ನಮ್ಮವ್ವ ಬೇಡ ಅಂತ ತೆಗ್ದು ರುದ್ರಾಶ್ರಮ ತಗೊಂಡೋಗಿ ಬಿಟ್ಟಿರ್ಬೋದು. ಹಂಗೆ ಅನ್ಕೊಂಡು ನಾನು ಅವಳು ಹಾಳಾಲಿ, ನನ್ನ ಮಗಳು ಹಾಳಾಲಿ ಅಂತ ನಾನು ಅನ್ನಕ್ಕಿಲ್ಲ. ನನ್ನ ಹೊಟ್ಟೆಲಿ ಎತ್ಬಿಟ್ಟು ಕಷ್ಟಪಟ್ಟು ಎತ್ಬಿಟ್ಟು ಸಾಕಿ ಸಲುಬಿಟ್ಟು ಹಾಳಾಲಿ ಅಂತ ಸಾಪಾಕನ. ಎಲ್ಲಾರೇ ಇರಲಿ ಚೆನ್ನಾಗಿರಲಿ, ನಾನು ಸುದ್ದಿಗೆ ಬರೋದು ಬೇಡ, ನಾನು ಮಾತಾಡೋಕ್ಕಿಲ್ಲ ಅಷ್ಟೇ. ಅವಳ ಸವಾಸ ನನಗೆ ಬೇಡ, ನನ್ನ ಸವಾಸ ಅವಳಿಗೆ ಬೇಡ. ಏನು ಮಾಡಕ್ಕವ ನೀನು? ನಾನು ನಿನ್ನ ನೀವು ಯಾಕೆ ನಿಷ್ಠುರಾದಿರಿ? ಹೋಗು.
ಹ್ಞೂ ಹೋಯ್ತಾರೆ ಕಣ ಸುಮ್ಕಿರಜ್ಜಿ. ಎಂತೆ ಹೋದರು ಎಂತೆ ಹೋದರು ಅಮ್ಮಂಗೆ ಗೊತ್ತಾಗಕ್ಕಿಲ್ವಾ? ಅಲ್ಲ ನಿನ್ನೆ ಯಾಕೆ ರುದ್ರಾಶ್ರಮಕ್ಕೆ ಸೇರ್ಸಿದ್ಲು ಗೊತ್ತಾಗಕ್ಕಿಲ್ವಾ ಅಮ್ಮ ಹೇಳು? ನಂಗೆ ನಿಜಕ್ಕೂ ಬೇಜಾರಾಯ್ತು. ನಮ್ಮ ಅತ್ತೆ ಎಂತೆ ಮಾತಂದ್ರು ಗೊತ್ತಾ? ನಿಮ್ಮ ಅಮ್ಮ ಈ ಥರ ಬುದ್ಧಿ ಕಲ್ತದಲ್ಲ ಸರಿಯಾ, ಚಂದ ಹಿಂಗೆ ಬುದ್ಧಿ ಕಲ್ತಿರೋದು ನಿಮ್ಮ ಅಮ್ಮ ಅನ್ಕೊಂಡು ಹೊಸಿ ಒಂಥರ ಹಂಗಾರೆ ವಯಸ್ಸಾದವ್ರಿಗೆ ಬೆಲೆನೇ ಇಲ್ಲ, ವಯಸ್ಸಾದವ್ರಿಗೆ ಹಂಗಾರೆ ಬೇಕಾದ್ರೆ ನಮ್ಮನ್ನೂ ಸೇರಿಸ್ಬಿಡು ಅಂತ ಹೇಳ್ಕೊಡ್ತದೆ ಕತ್ ಬಿಡು ನಿಮ್ಮ ಅಮ್ಮ ಅಂತಂದ್ರು ಗೊತ್ತಾ ನಮ್ಮ ಅತ್ತೆ. ನನಗೆ ಎಷ್ಟು ಬೇಜಾರಾಕಿಲ್ಲ. ನಿಮ್ಮವ್ವ ಏನೋ ನಿಂಗೇನವ ಗೊತ್ತಿರ್ತದೆ ಅಂತ ಒಂಥರ ಅಂಕ ಬಿಂಕಾಡಿದ್ರು. ಸೇರಿಸ್ಬೋದು ಕತ್ ಬಿಡು ನಮ್ಮನ್ನೆಲ್ಲನೂ ವಯಸ್ಸಾದ್ಮೇಲೆ ಅಂತ ಏನೇನೋ ಅಂದ್ಬಿಟ್ರು. ಎತ್ತ ತಾಯಿನೇ ಸೇರ್ಸಿದ್ಮೇಲೆ ನಮ್ಮೆಲ್ಲನೂ ಬಿಟ್ಟಾರ, ನಿನಗೂ ಹೇಳ್ಕೊಡ್ತಾರೆ ಹಂಗೆ ಹಿಂಗೆ ಅಂತ ನಮ್ಮ ನಮ್ಮ ಅತ್ತೆ ಹಂಗಂತೂ ಗೊತ್ತಾ. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಅವತ್ತು. ಆಯ್ತು ನನಗಂತೂ ಹೊಸಿ ಬೇಜಾರಾಗ್ಲಿಲ್ಲ.
ಅಯ್ಯೋ ನೋಡವ್ವ, ಅವ್ರಿಗೆಲ್ಲ ಗೊತ್ತಾಗಿದ್ದದ, ಏನು ಅನ್ಕೊಳಕಿಲ್ಲ ಅವ್ರೆಲ್ಲವ. ನೋಡು ತೊಡಗಾಲಿ ಕೆಲಸ ಮಾಡ್ಬಿಟ್ಲಲ್ಲವ ಇವಳು. ಅಯ್ಯೋ ಭಗವಂತ ಥೂ.
ಯಾಕೆ ಅವತ್ತು ಸಾವಿತ್ರಜಿ ಹೇಳ್ಬೇಕಾರೆ ಇವರು ಇದ್ರೆಲ್ಲ ಹೋಗಿ ಹೇಳಿದ್ರು, ಹಿಂಗೆ ಮಾಡಿದ್ರೆ ನಿಮ್ಮ ಅಮ್ಮ ಸರಿಯಾ ಅಂತ ಮುಂದ್ಗಡೆ ಮಾತಾಡ್ತಿದ್ರು. ಅಷ್ಟೇ ಸಿಕ್ಕತ್ತ ಸಾಕು ಅಲ್ವಾ?
ಥೂ, ನಾನು ನಿಜಕ್ಕೂ ಮಗ ಭಾಳ ಬೇಜಾರಾಗ್ಬಿಟ್ಟದ ಅವಳ ಬಗ್ಗೆ. ನಾನು ನಿಜಕ್ಕೂ ಮಾತಾಡಕ್ಕಿಲ್ಲ, ನಾನು ಮಾತಾಡಕ್ಕಿಲ್ಲ ಕಣ. ಅವಳ ಮಕ ನೋಡಕ್ಕೂ ನನಗೆ ಇಷ್ಟ ಇಲ್ಲ.
ಬೇಡ ಕಣಜ್ಜಿ, ನಾನೇ ಹೇಳ್ತಾ ಇಲ್ವಾ, ಮಾತಾಡಕ್ಕೂ ಹೋಗ್ಬೇಡ, ಮಕಾನು ನೋಡ್ಬೇಡ. ಈಗ ಅತ್ತೆರ್ಗೆ ಮಾಡಿದ್ರೆ ಏನು ಬೇಡ ಅಂದದ? ಅತ್ತೆರ್ನ ಹೆಚ್ಕಟ್ಟಾಗ ನೋಡ್ಕೊ, ಸುಮ್ಮನೆ ಚೆನ್ನಾಗಿರಜ್ಜಿ ನೀನು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಅಷ್ಟೇ ಕಣವ, ನಡಿ ನಡಿ ಹೊಸ ಅವ್ರು ಎಲ್ಲವ ಹೋಗೋದಲ್ಗೆ.
ಅವರು ಬರ್ತಾರೆ ಅಜ್ಜಿ, ಮಧ್ಯಾಹ್ನ ಮೇಲೆ ಹೋಗ್ಬೇಕು.
ಏನಾರು ಮಾಡೋದು ನಡಿವ ಇದಕ್ಕೆ ಹೋಗಿ ನಡಿ ನಾಳೆ ಕೊನಾರ್ದು.
ಅಯ್ಯೋ ಇಕ್ಳು ಕರ್ಕ ಬಂದಿಲ್ಲ, ಇಕ್ಳು ಟೆಸ್ಟ್ ಇತ್ತು, ಇಲ್ಲ ಕರ್ಕ ಬರೋನು.
ಕರ್ಕ ಬರೋದಲ್ವ ಮಕ್ಕಳನ್ನ? ಭಾನುವಾರ ಇವ ಸೋಮವಾರ ಇದೆ ನಿಂಗಂತಿದ್ದಿ ನೀನು.
ಅಯ್ಯೋ ಅಜ್ಜಿ ಟೆಸ್ಟ್ ಅದೇ ಅನ್ಕೊಂಡು ಸೋಮವಾರನು ಟೆಸ್ಟ್ ಇರೋದಂತೆ ಓದ್ಕೋಬೇಡ್ದ ಸುಮ್ಕಿರಿ. ಇಲ್ಲಿಗೆ ಬಂದರೆ ಕುಣ್ಕೊಂಡು ಕುಣ್ಕೊಂಡು ಆಮೇಲೆ ಓದ್ಕೊಳಕ್ಕೂ ಇಲ್ಲ.
ಸರಿ ಆಯಿತು, ಇರು ಇರು, ಸಂಜೆ ಗಂಟನಾದ್ರು ಇರು, ಏನಾರು ಮಾಡದ ಬಾಡಿಗೆ ತರಿಸ್ತೀವಿ.
ಏನು ಬೇಡಕತ್ತೆ, ಇವತ್ತು ನಾನು ಶನಿವಾರ ತಿನ್ನಕ್ಕಿಲ್ಲ ಕಾರ್ತಿಗೆಲಿ, ನನಗೆ ಬೇಡಕತ್ತೆ ಸುಮ್ಕಿರಜ್ಜಿ.
ನಡಿ, ವಡೆ ಗಿಡ ಏನಾರು ಮಾಡಕ್ಕಾಯ್ತದ ನಡಿಯವ.
ಏನು ಬೇಡ ಸುಮ್ಕಿರಜ್ಜಿ, ನೀನು ಮಾಡಲಿಲ್ಲ ಅಂತಿದ್ವಾ, ನನಗೆ ಎಷ್ಟೋ ಬೇಜಾರಾಗ್ಬಿಟ್ಟದೆ. ಅವ್ರು ಬಂದಿದ್ದಾರಂತಲ್ಲ, ಸೂರ್ಯಚಂದ್ರ ಇರ್ತೀರಲ್ಲವ?
ಬಂದಿದಾರಂತ? ಓಹೋ, ಪರವಾಗಿಲ್ವಲ್ಲವ.
ಅದೇನೋ ಹೋಗಿ ಕರ್ಕ ಬಂದಿದಾರಂತಪ್ಪ. ಅದು ಯಾರ್ಯಾರು ಕರ್ಕ ಬಂದ್ರೆ ಗೊತ್ತಿಲ್ಲ, ಒಟ್ಟಿಗೆ ಆ, ಬಂದಿದಾರಂತೆ. ಪದ್ಮಂಟಿ ಫೋನ್ ಮಾಡಿದೆ, ಅವ ಆಂಟಿಂಗ್ ಅಂತಿತ್ತು ಬಂದವ್ರೆ ಅಂತ.
ಬರ್ಲಾಕು, ಅವ್ರ ಮಗ ಸೊಸೆ ಅವ್ರ ಮನೆಗೆ ಬರ್ದಾರ, ಇನ್ನೆಲ್ಗೆ ಬಂದರು? ಬರ್ಲಾಕ್ ಮಗ, ಏನಾರು ಮಾಡ್ಕೊಳ್ಳಾಕ್ ನಮ್ಗೇನು. ಹೋಗಿ ನೀವು ಯಾಕೆ ಅವ್ವ ಮಕ್ಕಳು ನನ್ನಿಂದ ನೀವು ಯಾಕೆ ದೂರ ಅದಿರಿ? ಚೆನ್ನಾಗಿರೋಗು.
ಏನು ಚೆನ್ನಾಗಿದ್ದಾರ ಹಾಕು. ನಂಗೆ ಭಾಳ ಬೇಜಾರಾಯ್ತು ಕಣಜ್ಜಿ, ಏನು ಗೊತ್ತಾಗಕ್ಕಿಲ್ವ ಅಮ್ಮನಿಗೆ? ಅಲ್ಲ, ಈ ಥರ ಬುದ್ಧಿ ಕಲಿಯೋದು, ಯಪ್ಪ ದೇವರೇ ಭಗವಂತ.
ನನ್ನ ಹಣೆ ಬರ ಸರಿ ಇಲ್ದೋದ್ಕೆ ಯಾರು ಏನು ಮಾಡೋಕ್ಕಾಗದು ಬಿಡು ಮಗ. ನಕ್ಷತ್ರ ಏನೋ ಮಾಡೋಕ್ಕಾಗದು, ಯಾರು ಏನು ಮಾಡೋಕ್ಕಾಗದು? ನಾನು ಸರಿ ಇಲ್ದೋದ್ಕೆ, ನನ್ನ ಹಣೆ ಬರ ಸರಿ ಇಲ್ದೋದ್ಕೆ ನಿಮ್ಮನ್ನ ನನ್ನ ದೂರ ಹಂಗಿದ್ದದ. ನನ್ನ ನೀವ್ಯಾಕೆ ಅವ್ವ ಮಕ್ಕಳು ದೂರ ಅದಿರಿ? ಚೆನ್ನಾಗಿರೋಗಿ.
ಓ ಹೆಂಗೋ ಸುಮ್ಮನೆ ನೀನು ಯಾರು ಮಾಡಕ್ಕಿಲ್ಲ, ಅಲ್ಲಿಗೆ ಅರ್ಥ ಮಾಡ್ಕೋ. ಯಾವತ್ತಿದ್ರು ಅತ್ತೆ ಮಾವನೇ ಮಾಡಬೇಕು, ನಿಮ್ಮನೆ ಜನಗಳೇ ಮಾಡಬೇಕು ಹೊರತು ಬೇರೆ ಮಾಡಕ್ಕಿಲ್ಲ ಕಣಜ್ಜಿ. ಹೆಂಗೋ ಚೆನ್ನಾಗಿರು ನೀನು, ತಲೆಗೆಡ್ಸ್ಕೊಬೇಡ, ಮಾಡತ್ತಾವು ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿರು. ಹ್ಮ್, ಯಾಕೆ ಬೇರೆದೆಲ್ಲವ? ನೀನು ಕಿರಿಕಿರಿ ಮಾಡ್ತೀಯ ಕತೆ ನೀನು. ನೀನು ಹಂಗೆಲ್ಲ ಅತ್ತೆಗೆ ಮಾವನಿಗೆ ಹಂಗೆಲ್ಲ ಮಾತಾಡಿದ್ರೆ ಯಾರು ಮಾತಾಡ್ಸ್ಕೊಂಡ್ರೆ ಇವತ್ತಿನ ಕಾಲದಲ್ಲಿ? ಏನು ಮಾತಾಡಬೇಡ, ಚೆನ್ನಾಗಿರು, ಸರಿಯಾ?
ನಾನು ಯಾಕೆ ಮಾತಾಡಕ್ಕೆ ಹೋಗೋಣ, ಹೋಗು, ನಾನು ಏನು ಮಾತಾಡಕ್ಕಿಲ್ಲ ಕಂತೆ ಮಗ. ನಡಿವ, ಆಯಿತು ಹೊಸ್ಮನೆ ತಕ್ಕೆ.
ಹ್ಞೂ ಸರಿ ಬಾಜಿ, ಆಯಿತು. ಆ ಊರಿಗೆ ಒಂದ್ಸತಿ ಕೇರ್ ನಗರಕ್ಕೆ.
ಬತ್ತೀನಿ ಸುಮ್ಕಿರಿ, ಯಾವ್ದಾರ ಹಬ್ಗೆ ಬಗ್ ಬರ್ತೀನಿ. ಸುಮ್ಮನೆ ಏನು ಮಾಡಕ್ಕೆ ಬರ್ ಕೂತ್ಕೊಂಡಿಗೆ.
ದೊಡ್ಡಜ್ಜಿ ಅಲ್ಲ?
ದೊಡ್ಡ ಅಜ್ಜಿನೂ ಅಲ್ಲಿ ಹೊಸ್ಮನೆ ತಗೋದೆ ಕತ್ ನಡಿಯವ, ನಡಿ, ಅಲ್ಲೇ ಅದೇ ಕತೆ ಅಜ್ಜಿನೂ.
ಹ್ಞೂ ಸರಿ ಬಾಜಿ, ಹ್ಞೂ ಸರಿ ಬಾ ಮತ್ತೆ.
ಹಾಂ, ಸರಿ ಸರಿ, ಆಯಿತು, ನಡಿಯವ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.